ಹರೇ ಶ್ರೀನಿವಾಸ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಏನಪ್ಪ ಸ್ತೋತ್ರವನ್ನು ಹೇಳ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಇವತ್ತು ಸ್ನೇಹಿತರೆ, ಮಹಾಲಕ್ಷ್ಮಿಯ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ವಿಶೇಷವಾಗಿ ಸೀತಾ ಜಯಂತಿ ಇದೆ, ಹಾಗಾಗಿ ಮಹಾಲಕ್ಷ್ಮಿಯ ಸ್ಮರಣೆಯನ್ನು ಮಾಡೋಣ. ಹಾಗೆಯೇ ನಾಳೆಯ ದಿವಸ ಶುಕ್ರವಾರ ಇದೆ, ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡೇ ಮಾಡ್ಕೊತೀವಿ. ಹಾಗೆ ಕೆಲವೊಂದು ವಿಷಯಗಳನ್ನು ಇನ್ನೂ ಹೆಚ್ಚಿನಾಗಿ ತಿಳ್ಕೊಂಡು ನಾವು ಪೂಜೆಯನ್ನು ಮಾಡೋದ್ರಿಂದ ಹೆಚ್ಚು ಭಕ್ತಿ ಬರುತ್ತೆ ಮತ್ತು ಮಹಾಲಕ್ಷ್ಮಿಯ ಅನುಗ್ರಹ ಸಹ ಆಗತ್ತೆ ಅಂತ ಹೇಳ್ತಾ ಇವತ್ತು ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಸಂಪತ್ತಿನ ಅಧಿದೇವತೆ ಅಂತಲೇ ಹೇಳ್ಬೋದು ಮಹಾಲಕ್ಷ್ಮಿಯನ್ನು. ಹಾಗಾಗಿ ಈ ವಿಡಿಯೋದಲ್ಲಿ ಮಹಾಲಕ್ಷ್ಮಿಯ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಸಂಸ್ಕೃತದ ಲಕ್ಷ ಎನ್ನುವಂತಹ ಪದದಿಂದ ಲಕ್ಷ್ಮಿ ಅನ್ನುವ ಪದ ಬಂದಿದೆ. ಲಕ್ಷ ಅಂದರೆ ಏನು ಅಂತಂದರೆ ಗ್ರಹಿಸುವುದು ಅಥವಾ ಗಮನಿಸುವುದು ಅನ್ನುವ ಅರ್ಥ ಕೊಡುತ್ತೆ. ಇದರ ಸಮಾನಾರ್ಥಕ ಪದ ಬಂದ್ಬಿಟ್ಟು ಗುರಿ ಮತ್ತು ಗಮ್ಯ ಅಂತ ನಾವು ತಿಳ್ಕೊಬೋದು. ಲಕ್ಷ್ಮಿಗೆ ಅನೇಕ ಹೆಸರುಗಳಿವೆ. ಪದ್ಮ, ಪದ್ಮಪ್ರಿಯೆ, ಪದ್ಮಮುಖಿ, ಪದ್ಮಾಕ್ಷಿ, ಪದ್ಮಹಸ್ತೆ ಅಂದರೆ ಪದ್ಮವನ್ನು ಕೈಯಲ್ಲಿ ಹಿಡಿದವಳು ಅಂತ, ಪದ್ಮಸುಂದರಿ, ಹೀಗೆ ಪದ್ಮದಲ್ಲಿ ಉದ್ಭವವಾದಂತಹ ಮಹಾಲಕ್ಷ್ಮೀ ದೇವಿ. ಹಾಗಾಗಿ ಪದ್ಮದಂತೆ ಸುಂದರವಾದ ಮುಖವನ್ನು ಉಳ್ಳವಳು, ಪದ್ಮದ ಕಣ್ಣುಗಳನ್ನು ಉಳ್ಳವಳು, ಪದ್ಮಪ್ರಿಯೆಯಾದಂತಹ ಮಹಾಲಕ್ಷ್ಮಿ ಪದ್ಮಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಕೂತಿರ್ತಾಳೆ. ನಿಂತಿರುವ ಲಕ್ಷ್ಮಿಯ ಬದಲಾಗಿ ನಾವು ಕೂತಿರುವ ಲಕ್ಷ್ಮಿಯನ್ನೇ ಹೆಚ್ಚಾಗಿ ಪೂಜೆಯನ್ನು ಮಾಡ್ತೀವಿ, ಆರಾಧನೆಯನ್ನು ಮಾಡ್ತೀವಿ. ಶ್ರೀ ಮಹಾಲಕ್ಷ್ಮಿಯ ಅಷ್ಟಕದಲ್ಲಿ ಇವಳನ್ನು ಜಗನ್ಮಾತಾ ಅಂತಲೇ ಕರೆದಿದ್ದಾರೆ. ಜಗನ್ಮಾತಾ ಅಂದರೆ ಬ್ರಹ್ಮಾಂಡದ ತಾಯಿ ಅಂತಲೇ ನಾವು ಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಸಂಪತ್ತನ್ನು ಕರುಣಿಸುವವಳು ಶ್ರೀ ಮಹಾಲಕ್ಷ್ಮಿ. ಆದ್ದರಿಂದ ನಾವು ಶುಕ್ರವಾರದ ದಿನಗಳಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮಿಯ ಪೂಜೆ ಆರಾಧನೆಯನ್ನು ಮಾಡ್ತೀವಿ. ಸಮೃದ್ಧಿ ಏಳಿಗೆಯ ಸಂಕೇತವಾಗಿ ನಾವು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತೀವಿ. ಅಕ್ಕಪಕ್ಕದಲ್ಲಿ ಆನೆಗಳು ಇರುವಂತಹ ಮಹಾಲಕ್ಷ್ಮಿಯನ್ನು ಪೂಜಿಸೋದ್ರಿಂದ ಸಂಪತ್ತನ್ನು ಅಧಿಕವಾಗಿ ನಮಗೆ ಕೊಡ್ತಾಳೆ ಮಹಾಲಕ್ಷ್ಮಿ ಅಂತ ನಾವು ನಂಬ್ತೀವಿ. ಮಹಾಲಕ್ಷ್ಮಿಯನ್ನು ಪ್ರತಿದಿನವೂ ನಾವು ಪೂಜೆಯನ್ನು ಮಾಡಬೇಕು. ಆದರೆ ವಿಶೇಷವಾಗಿ ಶ್ರಾವಣ ಶುಕ್ರವಾರಗಳು, ಅದರಲ್ಲೂ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿಯ ವ್ರತವನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಮತ್ತು ನವರಾತ್ರಿಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಮತ್ತು ದೀಪಾವಳಿಯಲ್ಲಿ ಅಮಾವಾಸ್ಯೆಯ ದಿವಸ ಲಕ್ಷ್ಮಿಯ ಪೂಜೆಯನ್ನು ವಿಶೇಷವಾಗಿ ಮಾಡ್ತೀವಿ. ಅಷ್ಟಲಕ್ಷ್ಮಿಯರು ಸಂಪತ್ತನ್ನು ಕರುಣಿಸ್ತಾರೆ. ವಾಸ್ತವವಾಗಿ ಮಹಾಲಕ್ಷ್ಮಿಯು ಹದಿನೆಂಟು ರೂಪದ ಸಂಪತ್ತಿನ ಅಧಿದೇವತೆ ಅಂತ ಕರೆಸ್ಕೊಳ್ತಾಳೆ. ಯಾವ್ದ್ಯಾವುದು ಹದಿನೆಂಟು ರೂಪಗಳು ಮಹಾಲಕ್ಷ್ಮಿಯದ್ದು ಅಂದರೆ ಕೀರ್ತಿ, ಜ್ಞಾನ, ಧೈರ್ಯ, ಸಾಮರ್ಥ್ಯ, ವಿಜಯ, ಶೌರ್ಯ, ಅಪಾರವಾದಂತಹ ಸಂಪತ್ತು, ಹೇರಳವಾದ ಧಾನ್ಯಗಳು, ಸಂತೋಷ, ಆನಂದ, ಧ್ಯಾನಶಕ್ತಿ, ಸೌಂದರ್ಯ, ಉನ್ನತವಾದಂತಹ ಗುರಿ, ಚಿಂತನೆ, ನೈತಿಕತೆ, ಒಳ್ಳೆಯ ಆರೋಗ್ಯ, ದೀರ್ಘಾಯುಷ್. ಇದಿಷ್ಟೂ ಹದಿನೆಂಟು ರೂಪವನ್ನು ಮಹಾಲಕ್ಷ್ಮೀ ದೇವಿ ಹೊಂದಿರ್ತಾಳೆ. ಇನ್ನು ಮಹಾಲಕ್ಷ್ಮೀ ದೇವಿಯ ರೂಪಗಳು ಕೋಟಿಗಿಂತನೂ ಹೆಚ್ಚು ಅಂತ ಪುರಾಣಗಳು ನಮಗೆ ತಿಳಿಸ್ತವೆ. ಮುಖ್ಯವಾಗಿ ಮಹಾಲಕ್ಷ್ಮಿ ಇಲ್ಲದೆ ಈ ಜಗತ್ತಿನಲ್ಲಿ ಏನೂ ನಡೆಯೋದಿಲ್ಲ ಸ್ನೇಹಿತರೆ. ಮಹಾಲಕ್ಷ್ಮಿನೇ ಸೃಷ್ಟಿಯಾಗಿದ್ದಾಳೆ. ಮತ್ತು ಮಹಾಲಕ್ಷ್ಮಿಯ ಅನುಗ್ರಹ ಇಲ್ಲ ಅಂತಂದರೆ ನಮಗೆ ತಿನ್ನಲಿಕ್ಕೆ ಆಹಾರ, ಉಸಿರಾಡಲಿಕ್ಕೆ ಗಾಳಿ, ಕುಡೀಲಿಕ್ಕೆ ನೀರು ಏನೂ ಸಹ ಇರೋದಿಲ್ಲ ಅಂತ. ಹಾಗಾಗಿ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಬೇಕೇ ಬೇಕು ಸ್ನೇಹಿತರೆ. ಇನ್ನು ಮಹಾಲಕ್ಷ್ಮಿಯ ಅತ್ಯಂತ ಪ್ರಸಿದ್ಧವಾದಂತಹ ರೂಪಗಳು ಯಾವ್ದ್ಯಾವುದು ಅಂದರೆ, ಮೊದಲನೇದಾಗಿ ಶ್ರೀದೇವಿ, ಎರಡನೇದಾಗಿ ಭೂದೇವಿ, ಆಮೇಲೆ ನೀಲಾದೇವಿ ಅಂತ ಕರೀತಾರೆ. ಇನ್ನು ತಮಿಳುನಾಡಿನಲ್ಲಿ ಆಂಡಾಳ್ ಅಂತ ಕರೀತಾರೆ, ಅಲ್ಲಿ ಆಂಡಾಳ್ ಅಂತಲೇ ಆರಾಧನೆ ಮಾಡ್ತಾರೆ. ಇವೆಲ್ಲನೂ ಸ್ವತಃ ಮಹಾಲಕ್ಷ್ಮಿಯ ಅವತಾರಗಳು ಅಂತಲೇ ನಾವು ನಂಬ್ತೀವಿ. ಶ್ರೀದೇವಿ ಚಂಚಲ ಸ್ವರೂಪಳಾಗಿದ್ದರೆ ಭೂದೇವಿ ಸ್ಥಿರ ಅಂದರೆ ಅಚಂಚಲ ಸ್ವರೂಪಳು ಅಂತ ಹೇಳಲಾಗುತ್ತೆ. ಶ್ರೀ ಅಂತಂದರೆ ಏನು? ಸಿರಿ, ಸಂಪತ್ತು, ನೆಮ್ಮದಿ ಅಂತ ನಾವು ಕರೀತೀವಿ. ಹಾಗೆಯೇ ಶುಭ ಪೂರ್ವದಲ್ಲಿ ನಾವು ಶ್ರೀ ಪದವನ್ನು ಹೆಚ್ಚಾಗಿ ಬಳಸ್ತೀವಿ ಅಲ್ವಾ? ಈಗ ಏನಾದರೂ ಹೆಸರುಗಳನ್ನು ಇಡುವಾಗ ಶ್ರೀ ಅಂತ ಉಚ್ಚಾರಣೆಯನ್ನು ಮಾಡ್ತೀವಿ, ಅಥವಾ ಶುಭ ಕಾರ್ಯಗಳಲ್ಲಿ ಶ್ರೀ ಅಂತ ಬರೆದ್ಬಿಟ್ಟೇನೆ ಶುರು ಮಾಡ್ತೀವಿ. ಗೃಹ ಪ್ರವೇಶಗಳಲ್ಲಿ ಪೂಜೆಗಳನ್ನು ಮಾಡುವಾಗ ಶ್ರೀಕಾರವನ್ನು ಹೆಚ್ಚಾಗಿ ನಾವು ಬಳಕೆಯನ್ನು ಮಾಡ್ತೀವಿ. ಯಾಕೆ ಅಂದರೆ ಶುಭ ಅಂತ. ಶ್ರೀ ಅಂದರೆ ಸಂಪತ್ತು, ಐಶ್ವರ್ಯ ಅಂತ ನಾವು ನಂಬ್ತೀವಿ. ಹಾಗಾಗಿ ನಾವು ಶ್ರೀ ಅನ್ನುವ ಅಕ್ಷರವನ್ನು ಹೆಚ್ಚಾಗಿ ಬಳಕೆಯನ್ನು ಮಾಡ್ತೀವಿ. ಇನ್ನು ನಾವು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವಾಗ ಯಾವ ಒಂದು ಪ್ರಾರ್ಥನೆಯನ್ನು ಮಾಡಬೇಕು, ಯಾವ ಸ್ತೋತ್ರಗಳನ್ನು ಹೇಳಬೇಕು, ಹೇಗೆ ನಾವು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು ಅಂದರೆ ಮಹಾಲಕ್ಷ್ಮಿಯ ಅಷ್ಟಕವನ್ನು ಹೇಳ್ತಾ ಪೂಜೆಯನ್ನು ಮಾಡಬೇಕು. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಇದಿದೆಯಲ್ಲ, ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು. ಈ ಸ್ತೋತ್ರವನ್ನು ಹೇಳ್ತಾ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಮತ್ತು ಲಕ್ಷ್ಮಿಯ ಅಷ್ಟೋತ್ತರಗಳನ್ನು ಹೇಳಬೇಕು. ಕನಕಧಾರಾ ಸ್ತೋತ್ರವನ್ನು ಹೇಳ್ತಾ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಇನ್ನು ಲಕ್ಷ್ಮೀ ಶ್ಲೋಕಗಳು, ಲಕ್ಷ್ಮಿಯ ಅಷ್ಟಕಗಳು ತುಂಬ ಇದೆ. ಈ ಥರ ಲಕ್ಷ್ಮಿಯ ಒಂದು ಸ್ತೋತ್ರಗಳನ್ನು ಹೇಳ್ತಾ, ವರ್ಣನೆಯನ್ನು ಮಾಡ್ತಾ, ಆಮೇಲೆ ಹಾಡುಗಳನ್ನು ಹೇಳ್ತಾ ನಾವು ಮಹಾಲಕ್ಷ್ಮಿಯ ಒಂದು ಪೂಜೆಯನ್ನು ಮಾಡಬೇಕು. ಇನ್ನು ಮಹಾಲಕ್ಷ್ಮಿ ಅಷ್ಟಕಮಂತೂ ತುಂಬ ವಿಶೇಷತೆ ಇದೆ ಸ್ನೇಹಿತರೆ. ದಿನನಿತ್ಯ ಎರಡು ಬಾರಿ ಬೆಳಗ್ಗೆ ಸಂಜೆ ದೀಪ ಹಚ್ಚಿದಾಗ ಹೇಳ್ತಾ ಬಂದರೆ ಮನೆಯಲ್ಲಿ ಎಷ್ಟೋ ಕಷ್ಟಗಳು ದೂರ ಆಗುತ್ತೆ, ದಾರಿದ್ರ್ಯ ದೂರ ಆಗುತ್ತೆ, ಹಣಕಾಸಿನ ತೊಂದರೆ ಎಲ್ಲ ಪರಿಹಾರ ಆಗುತ್ತೆ. ಅಷ್ಟು ಒಂದು ಶಕ್ತಿ ಈ ಒಂದು ಮಹಾಲಕ್ಷ್ಮಿ ಅಷ್ಟಕಂಗೆ ಇದೆ. ಹಾಗಾಗಿ ಯಾರ್ಯಾರಿಗೆ ತೊಂದರೆ ಇದೆಯೋ, ಕಷ್ಟ ಇದೆಯೋ, ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ವೃದ್ಧಿಗಾಗಿ ದಿನನಿತ್ಯ ಎರಡು ಬಾರಿ ಬೆಳಗ್ಗೆ ಮತ್ತು ಸಾಯಂಕಾಲ ದೀಪ ಹಚ್ಚಿದಾಗ ಮಹಾಲಕ್ಷ್ಮಿ ಅಷ್ಟಕಮನ್ನು ಹೇಳ್ತಾ ಬನ್ನಿರಿ. ನಿಮ್ಮ ಮನೆಯಲ್ಲಿ ಎಷ್ಟೋ ಬದಲಾವಣೆಗಳು ನೀವು ಕಾಣ್ಬೋದು. ಹಾಗೆಯೇ ಮುಖ್ಯವಾಗಿ ಮಹಾಲಕ್ಷ್ಮಿಯನ್ನು ಯಾವಾಗಲೂ ನಾರಾಯಣನೊಟ್ಟಿಗೆ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾ ಇರ್ತೀವಿ. ಹೀಗೆ ಯಾರು ನಾರಾಯಣನೊಟ್ಟಿಗೆ ಲಕ್ಷ್ಮೀದೇವಿಯನ್ನು ಪೂಜೆ ಮಾಡ್ತಾರೋ, ಆರಾಧಿಸ್ತಾರೋ ಅಂಥವರಿಗೆ ಸಂಪತ್ತು ಮಾತ್ರವಲ್ಲದೆ ಶಾಂತಿ ಮತ್ತು ಸಮೃದ್ಧಿಯನ್ನು ಸಹ ಲಕ್ಷ್ಮೀನಾರಾಯಣರು ಅನುಗ್ರಹವನ್ನು ಮಾಡ್ತಾರೆ. ಇನ್ನು ಲಕ್ಷ್ಮೀನಾರಾಯಣ, ಲಕ್ಷ್ಮೀ ನರಸಿಂಹ, ಸೀತಾರಾಮ ಹೀಗೆ ಮುಂತಾದ ರೂಪಗಳನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಮಹಾಲಕ್ಷ್ಮಿ ಕೇವಲ ದುಡ್ಡಿನ ದೇವತೆ ಅಂತ ಮಾತ್ರ ನಾವು ಭಾವಿಸಿ ಪೂಜೆಯನ್ನು ಮಾಡಬಾರ್ದು. ಸಮೃದ್ಧಿ, ಸೌಂದರ್ಯ, ಜ್ಞಾನ, ಅದೃಷ್ಟ ಇದೆಲ್ಲವನ್ನು ತಾಯಿ ನಮಗೆ ಕೊಡ್ತಾಳೆ. ಹಾಗೇನೇ ಮಹಾಲಕ್ಷ್ಮಿ ಸ್ಥಿರವಾಗಿ ಎಲ್ಲರ ಮನೆಯಲ್ಲಿ ನೆಲೆಸಬೇಕು. ಹಾಗಾಗಿ ಮಹಾಲಕ್ಷ್ಮಿಯನ್ನು ಯಾವತ್ತೂ ಮರೆಯದೆ ದಿನನಿತ್ಯ ಪೂಜೆ ಮಾಡಬೇಕು. ಹಾಗೆ ವಿಶೇಷವಾಗಿ ಶುಕ್ರವಾರದ ದಿನಗಳಲ್ಲಿ, ವಿಶೇಷ ಹಬ್ಬದ ದಿನಗಳಲ್ಲಿ ನಾವು ಪೂಜೆಯನ್ನು ಮಾಡೋದು ಯಾವತ್ತೂ ತಪ್ಪಿಸಬಾರ್ದು. ಮಹಾಲಕ್ಷ್ಮಿ ಒಲಿದ್ರೆ ಮನೆಯಲ್ಲಿ ಧನ, ಧಾನ್ಯ, ಸಂಪತ್ತು ತುಂಬಿ ತುಳುಕ್ತಾ ಇರುತ್ತೆ ಸ್ನೇಹಿತರೆ. ಸದಾ ಶ್ರೀಮಂತಿಕೆ ಇರುತ್ತೆ, ಸಂಪತ್ತು ಇರುತ್ತೆ, ನೆಮ್ಮದಿ ಇರುತ್ತೆ ಮನೆಯಲ್ಲಿ. ಯಾವತ್ತೂ ಮನೆಯಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರನ್ನು ಹಾಕಬಾರ್ದು, ಮನೆಗೆ ಬಂದ ಸೊಸೆ ಕಣ್ಣೀರನ್ನು ಹಾಕಬಾರ್ದು, ಮನೆಯ ಮಗಳು ಕಣ್ಣೀರು ಹಾಕಬಾರ್ದು. ಇದು ಎಲ್ಲಿ ನಡೀತಾ ಇರುತ್ತೋ, ಆಮೇಲೆ ಮನೆಯ ಗೃಹಲಕ್ಷ್ಮಿ ಅಂತ ಯಾರು ಮನೆಯಲ್ಲಿ ಇರ್ತಾರೋ ಅವರು ಕಣ್ಣೀರು ಹಾಕೋದು, ನೊಂದ್ಕೊಳ್ಳೋದು, ಈ ಥರ ಎಲ್ಲಿ ನಡೆಯುತ್ತೋ ಅಲ್ಲಿ ಲಕ್ಷ್ಮಿ ಇರೋದಿಲ್ಲ ಅಂತ ಹೇಳ್ತಾಳೆ. ಹಾಗಾಗಿ ಯಾವತ್ತೂ ಮನೆಯಲ್ಲಿ ಗೃಹಲಕ್ಷ್ಮಿಯರು ಕಣ್ಣೀರನ್ನು ಹಾಕಬೇಡ್ರಿ. ಎಷ್ಟು ನಗುನಗ್ತಾ ನೀವು ಮನೆಯಲ್ಲಿ ಖುಷಿಯಾಗಿ ಇರ್ತೀರೋ ಅಷ್ಟು ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಿರ್ತಾಳೆ. ಹಾಗಾಗಿ ಇಂತಹ ತಪ್ಪುಗಳನ್ನು ಯಾವತ್ತೂ ಮಾಡಬೇಡ್ರಿ ಸ್ನೇಹಿತರೆ. ಲಕ್ಷ್ಮಿ ಅನುಗ್ರಹ ಎಲ್ಲರಿಗೂ ಬೇಕು, ಲಕ್ಷ್ಮೀನಾರಾಯಣರ ಇಬ್ಬರ ಅನುಗ್ರಹನೂ ನಮಗೆ ಬೇಕು. ಹಾಗಾಗಿ ಲಕ್ಷ್ಮೀನಾರಾಯಣರನ್ನು ನಾವು ಪೂಜೆಯನ್ನು ಮಾಡಿ ಆರಾಧನೆಯನ್ನು ಮಾಡೋಣ. ಬರೀ ಧನ ಸಾಧನೆಗೆ ಮಾತ್ರವಲ್ಲದೆ ಗುರಿ ಸಾಧನೆಗೂ ನಾವು ಲಕ್ಷ್ಮೀನಾರಾಯಣರನ್ನು ಆರಾಧನೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದಿಷ್ಟು ಮಹಾಲಕ್ಷ್ಮಿಯ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿಸಿದ್ದೀನಿ. ಇದನ್ನೆಲ್ಲ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ, ನಾಳೆ ವಿಶೇಷವಾಗಿ ಶುಕ್ರವಾರ ಇದೆ. ಯಾರ್ಯಾರು ಇನ್ನು ಮಹಾಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೊತಾ ಇಲ್ವೋ ಇವತ್ತು ಸಂಜೆ ಹೇಳ್ಕೊಂಡ್ರೂ ತುಂಬ ಒಳ್ಳೆಯ ದಿವಸ. ಸೀತಾ ಜಯಂತಿ ಅಂತ ಹೇಳಿದೆ. ಇವತ್ತು ಸಂಜೆಯಿಂದನೇ ಶುರು ಮಾಡಿರಿ, ಸಂಜೆ ಎರಡು ಬಾರಿ ಪಾರಾಯಣ ಮಾಡಿರಿ. ಇಲ್ಲ ನಮ್ಮ ಮನೆಯಲ್ಲಿ ತುಂಬ ಹಣಕಾಸಿನ ತೊಂದರೆ ಇದೆ, ಏನು ಮಾಡಿದ್ರೂ ಸಮಸ್ಯೆ ಬಗೆಹರಿತಾ ಇಲ್ಲ, ದುಡ್ಡು ಮನೆಯಲ್ಲಿ ನಿಲ್ತಾ ಇಲ್ಲ, ಕಷ್ಟ ಇದೆ ಅನ್ನೋರು ಬೆಳಗ್ಗೆ ದೀಪ ಹಚ್ಚಿದ ಮೇಲೆ ಅಥವಾ ಸಂಜೆ ಹೊತ್ತಲ್ಲಿ ದೀಪ ಹಚ್ಚಿದ ಮೇಲೆ ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಂಡು ಅಥವಾ ಉತ್ತರಕ್ಕೆ ಮುಖ ಮಾಡಿ ಕುಳಿತುಕೊಂಡು ಇಪ್ಪತ್ತೊಂದು ಬಾರಿ ಈ ಒಂದು ಮಹಾಲಕ್ಷ್ಮಿ ಅಷ್ಟಕವನ್ನು ಪಾರಾಯಣ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಸಮಸ್ಯೆ ಆದಷ್ಟು ಬೇಗ ಪರಿಹಾರ ಆಗುತ್ತೆ. ದಿನನಿತ್ಯ ಮಾಡಬೇಕು. ದಿನನಿತ್ಯ ಒಂದು ಇಪ್ಪತ್ತೊಂದು ದಿನ ಮಾಡಿದ್ರೆ ತುಂಬ ಒಳ್ಳೆಯದು. ಆಗೋದಿಲ್ಲ ಅಂತಂದರೆ ನಿಮ್ಗೆ ಎಷ್ಟು ಸಾಧ್ಯನೋ ಹನ್ನೊಂದು ದಿನ, ಐದು ದಿನನಾದರೂ ನೀವು ಈ ಥರ ದಿನನಿತ್ಯ ಇಪ್ಪತ್ತೊಂದು ಬಾರಿ ಬೆಳಗ್ಗೆ ಇಲ್ಲ ಸಂಜೆ ಗೋಧೂಳಿ ಸಮಯದಲ್ಲಿ ಈ ಒಂದು ಮಹಾಲಕ್ಷ್ಮಿ ಅಷ್ಟಕವನ್ನು ಪಾರಾಯಣ ಮಾಡ್ತಾ ಬನ್ನಿರಿ. ಏನು ಬದಲಾವಣೆ ಆಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಒಳ್ಳೆಯ ವಿಷಯ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.